ನೆಲಮಂಗಲ ತಾಲೂಕು ದೊಡ್ಡಬೆಲೆ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಟಿ ಕೆ ಪುರುಷೋತ್ತಮ್ ಹಾಗೂ ನರಸಾಪುರದ ಪ್ರಗತಿಪರ ರೈತರಾದ ಬೈರೇಗೌಡ ಅವರಿಗೆ ಇತ್ತೀಚೆಗೆ ಸಮಾಜದಲ್ಲಿ ಉತ್ತಮ ಸೇವೆ ಸಲ್ಲಿಸಿದ ಗ್ರಾಮೀಣ ಭಾಗದ ಪ್ರತಿಭೆಗಳನ್ನು ಗುರುತಿಸಿ karnataka ಪ್ರೆಸ್ ಕ್ಲಬ್ ವತಿಯಿಂದ ಹಲವಾರು ಪ್ರಶಸ್ತಿಗಳನ್ನು ನೀಡಿದ ಹಿನ್ನೆಲೆ ಗ್ರಾಮಸ್ಥರು ಪ್ರಶಸ್ತಿ ಪಡೆದವರನ್ನು ಸನ್ಮಾನಿಸಿದರು. ಸಮಾಜದಲ್ಲಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಅಧ್ಯಕ್ಷರಾದ ವೇಳೆ ಉತ್ತಮ ಸೇವೆ ಸಲ್ಲಿಸಿ ಗುರುತಿಸಿಕೊಂಡ ತ್ಯಾಮಗೊಂಡ್ಲು ಹೋಬಳಿಯ ತಡಸಿಘಟ್ಟದ ಪುರುಷೋತ್ತಮ್ಗೆ karnataka ಪಂಚಾಯತ್ ಐಕಾನ್ ಹಾಗೂ ನರಸಾಪುರದ ಆಧುನಿಕ ತಂತ್ರಜ್ಞಾನದೊಂದಿಗೆ ಅಧಿಕ ಇಳುವರಿ ಪಡೆಯುತ್ತಿರುವ ರೈತ ಬೋರೇಗೌಡರವರಿಗೆ ಕಾಯಕ ರತ್ನ ಪ್ರಶಸ್ತಿಯನ್ನು ಇತ್ತೀಚೆಗೆ karnataka ಪ್ರೆಸ್ ಕ್ಲಬ್ ವತಿಯಿಂದ ನೀಡಿ ಗೌರವಿಸಲಾಗಿತ್ತು. ಈ ಹಿನ್ನೆಲೆ ಗ್ರಾಮದ ಹಲವಾರು ಜನ ಸೇರಿ ಇವರಿಬ್ಬರು ಸಾಧಕರಿಗೆ ಸನ್ಮಾನ ಏರ್ಪಡಿಸಿದ್ದರು.
ಮಾಡಿದ್ರೆ ಅದು ಸಾಕ್ಷಿ ಗುಡ್ಡೆ ಇರ್ತವೆ.
ಅದೇ ಅಣ್ಣ, ಈ ಕಡೆ ನೋಡ್ಕೊಂಡು ಹಾಕಿ.
ಏನಮ್ಮ?
ನೀವು ನಿಂತ್ಕೊಂಡ್ರೆ ಅವರೆಲ್ಲ ಕಾಣಲ್ಲ, ಹಿಂದೆ ಇರೋರು. ಮಾಡ್ತೀನಿ.
ನನಗೆ ತುಂಬ ಖುಷಿ ಇದೆ. ನಾನು 30 ವರ್ಷ ಸೇವೆ ಸಲ್ಲಿಸಿದ್ದಕ್ಕೋಸ್ಕರ ಸೇವೆ ಸಲ್ಲಿಸಿದ್ದೊಂದು ದೊಡ್ಡ ಮಟ್ಟದ ಪ್ರಶಸ್ತಿ ಸಿಕ್ಕಿದ್ರಿಂದ ತುಂಬ ಸಂತೋಷ ಆಗಿದೆ. ಆದ್ದರಿಂದ ಮುಂದೆ ನಮ್ಮಿಂದ ಇನ್ನೂ ಪೀಳಿಗೆಗಳಿಗೆ ಇನ್ನೂ ಸ್ವಲ್ಪ ಹೆಚ್ಚಿನ ಪ್ರೋತ್ಸಾಹ ಕೊಟ್ಟು ರೈತರು ಮಕ್ಕಳಿಗೆ ಇನ್ನೂ ಪ್ರಶಸ್ತಿ ತಗೊಳ್ಳೋವಂಥ ಒಂದು ಖುಷಿ ಬರಬೇಕು ಅಂತ ಹೇಳಿ ನಾನು ಕೇಳ್ಕೊತಿದ್ದೀನಿ. ಹಾಗಾಗಿ ಮತ್ತು ಇನ್ನೊಂದೇನಪ್ಪ ಅಂತಂದರೆ, ನಮ್ಮ ರೈತರಿಗೆ ಸಾಕಷ್ಟು ಸಮಸ್ಯೆಗಳಿದೆ. ಅದು ಅಂದರೆ ಮೇಯ್ನು ಕರೆಂಟಿಂದೇ ಸಮಸ್ಯೆ. ಹಾಗಾಗಿ ಈ ಕೃಷಿ ಇಲಾಖೆ ಇರ್ತಕ್ಕಂಥ ಸಚಿವರು ಅದ್ರ ಮುಂದೆ ಗಮನವಹಿಸಿ ನಮ್ಮ ಹೆಚ್ಚಿನ ವಿದ್ಯುತ್ತನ್ನು ನಮಗೆ ಸಂಪರ್ಕ ಕಲ್ಪಿಸ್ಕೊಡ್ಬೇಕು ಅಂತೇಳಿ ನಾನು ಈ ಮೂಲಕ ಕೇಳ್ಕೊತಿದ್ದೀನಿ. ಹಾಗೆ ಮತ್ತು ನಾನು ಈಗ ಆಲ್ರೆಡಿ ಎಲ್ಲ ತರಕಾರಿನೂ ಬೆಳಿತೀನಿ. ವೆಜಿಟೇಬಲ್ಸು ಅಂದರೆ ತರಕಾರಿ ಅಂತಂದರೆ ಟೊಮೊಟೊ, ಹೀರೆಕಾಯಿ, ಸೋರೆಕಾಯಿ ಮತ್ತು ಹುಳ್ಳಿಕಾಯಿ, ಈ ಥರ ತರಕಾರಿಗಳೆಲ್ಲ ನಾನು 30 ವರ್ಷದಿಂದನೂ ಬೆಳ್ಕೊಂಡು ಬಂದು ರೈತರು ಮಟ್ಟದಲ್ಲಿ ನಾನು ಸ್ವಲ್ಪ ಜಾಸ್ತಿ ಬೆಳೆದು ಒಂದು ಖುಷಿಯಿಂದ ಈಗ ಈ ಪ್ರಶಸ್ತಿ ಕೊಟ್ಟಿರೋದ್ರಿಂದ ನನಗೆ ತುಂಬ ಖುಷಿ ಇದೆ ಸರ್.
ಇಷ್ಟಪಡ್ತೀರಾ ಸರ್?
ಇವಾಗ ನಮ್ಮ ಪ್ರೆಸ್ ಕ್ಲಬ್ನವರು ನಮ್ಮನ್ನು ಈ ಸೇವೆ ಕೊಟ್ಟರು ತುಂಬ ನಮಗೆ ಗೌರವ ತಂದು ಕೊಟ್ಟಿದೆ. ಅಂದರೆ ನಮ್ಮ ಸುತ್ತಮುತ್ತ ರೈತರುಗಳಿಗೆಲ್ಲ karnataka ಪ್ರೆಸ್ ಕ್ಲಬ್ನವರು ನಮ್ಮನ್ನು ಗುರುತಿಸಿ ಯಾವಾಗ ನಮಗೆ ಈ ಪ್ರಶಸ್ತಿ ಕೊಟ್ಟಿರೋದೆಸೆ ತುಂಬ ರೈತರುಗಳು ನಮ್ಮ ಮೇಲೆ ಅಭಿಮಾನ ಇಟ್ಟು ಇವತ್ತು ಇದೇ ಥರ ನಾವು ಮತ್ತೆ ಮುಂದುವರ್ಸ್ಕೊಂಡು ಹೋಗ್ಬೇಕು ಕೃಷಿನ ಅಂತೇಳಿ ತುಂಬ ಬೆಂಬಲ ಕೊಡ್ತಾ ಇದ್ದಾರೆ. ಅದೇ ಥರನೇ ನಮಗೆ ಈ ಸರ್ಕಾರದಿಂದ ಏನಾದರೂ ಸೇವೆಗಳು ಅಂದರೆ ಈಗ ಆಲ್ರೆಡಿ ಸವಲತ್ತುಗಳು ತುಂಬ ನಿಂತೋಗ್ಬಿಟ್ಟೈತೆ. ಅದರಿಂದ ಏನಾದರೂ ಮಾಡಿ ಮುಂದಿನ ದಿನಗಳಿಗೆ ಆ ಸವಲತ್ತೆಲ್ಲ ರೈತರಿಗೆ ಸೇರಿಸ್ಬೇಕು ಅಂತ ಹೇಳ್ಬಿಟ್ಟು ನಾನು ನಿಮ್ಮ ಮೂಲಕ ಕೇಳ್ಕೊತಿದ್ದೀನಿ ಸರ್.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಬೈರೇಗೌಡ ಅಂದ್ಬಿಟ್ಟು ಸರ್. ನಾನು ನರಸಾಪುರ, ಕಲ್ಗಟ್ಟ ಪಂಚಾಯಿತಿ, ನೆಲಮಂಗಲ ತಾಲೂಕು, ಬೆಂಗಳೂರು ಗ್ರಾಮಾಂತರ.
ಈ ಕಾಯಕರತ್ನ ಪ್ರಶಸ್ತಿನ ಈ karnataka ಪ್ರೆಸ್ ಕ್ಲಬ್ ಇಂದ ಕೊಟ್ಟಿರೋದ್ರಿಂದ ಅತಿ ಖುಷಿ ಆಗ್ತಾ ಇದೆ. ಮತ್ತೆ ಇನ್ನೊಂದು ಏನ್ ಹೇಳ್ಬೇಕು ಅಂತಂದ್ರೆ, ನಮ್ಮ ಬೈರೇಗೌಡರು ಸತತವಾಗಿ 30 ವರ್ಷದಿಂದ ಈ ಚಿಲ್ಲರೆ ಬೆಳೆ ತರ ಬೆಳ್ಕೊಂಡು ಬೆಳ್ಕೊಂಡು ಬಂದು ಇವತ್ತು ಆರ್ಥಿಕವಾಗಿ, ಸಾಮಾಜಿಕವಾಗಿ ಎಲ್ಲ ಕ್ಷೇತ್ರದಲ್ಲೂ ಚೆನ್ನಾಗಿದ್ದಾರೆ. ಏನಕ್ಕೆ ಚೆನ್ನಾಗಿದ್ದಾರೆ ಅಂದ್ರೆ, ಭೂಮಿ ನಂಬಿದ್ರೆ ಯಾವತ್ತೂ ಕೈ ಬಿಡಲ್ಲ ಅನ್ನೋದಕ್ಕೆ ಇವರು ಮೂಲತಃ ಉದಾಹರಣೆ ಅಂತ ಹೇಳ್ಬೋದು. ಬಟ್ ಇವ್ರ ತರನೇ ಸುಮಾರು ಜನ ಕೆಲಸ ಮಾಡ್ತಿದ್ದಾರೆ. ಅದರಲ್ಲೂ ಕೂಡ ಕೆಲವೊಂದು ಆಧುನೀಕರಣ ಉಪಯೋಗಗಳನ್ನ ಬಳಸ್ಕೊಂಡು ಮಾಡ್ತಾ ಇರೋದ್ರಿಂದ ಇವರು ಯಶಸ್ಸು ಕಂಡವ್ರು ಅಂತ ನನಗೆ ಖುಷಿ ಆಗುತ್ತೆ. ಎಸ್ಪೆಷಲಿ ನಮ್ಮ ಹೋಬಳಿ ಮತ್ತೆ ನಮ್ಮ ಗ್ರಾಮದಾದಂತಹ ಬೈರೇಗೌಡರು ತುಂಬಾ ಕಷ್ಟಜೀವಿ. ಕಷ್ಟಜೀವಿ ಅಂತಂದ್ರೆ ಹೇಳ್ಬಾರ್ದು, ಬೆಳಿಗ್ಗೆಯಿಂದ ಹಿಡಿದು ರಾತ್ರಿವರೆಗೂ ಕೆಲಸ ಮಾಡ್ತಲೇ ಇರ್ತಾರೆ. ಆ ಕಷ್ಟಕ್ಕೋಸ್ಕರ, ಆ ಕಷ್ಟಪಡೋದ್ರಿಂದ ಇವತ್ತು ಆರ್ಥಿಕವಾಗಿ ಸಾಮಾಜಿಕವಾಗಿ ಚೆನ್ನಾಗಿದ್ದಾರೆ. ಆ ಚೆನ್ನಾಗಿರೋದು ಏನಕ್ಕೆ ಅಂತಂದ್ರೆ, ನಿಮ್ಮಂಥ ಮಾಧ್ಯಮಗಳು ಅವ್ರನ್ನ ಗುರುತಿಸಿ ಇವತ್ತೇನ್ ಪ್ರಶಸ್ತಿ ಕೊಟ್ಟಿದ್ದೀರಿ, ಅವ್ರಿಗೆ ಉತ್ಸಾಹ ನೀಡಿದೆ. ಅವರು ಇವಾಗ ವಯಸ್ಸಾಗಿದೆ ಅಂತ ಹೇಳಕ್ಕಾಗಲ್ಲ, ಚಿಕ್ಕ ಹುಡುಗ ಆಗಿದ್ದಾರೆ. ಪ್ರಶಸ್ತಿ ತಗೊಂಡ್ಮೇಲೆ ಚಿಕ್ಕ ಹುಡುಗ ಆಗಿದ್ದಾರೆ, ಇನ್ನೂ ಹುಮ್ಮಸ್ ಬಂದಿದೆ, ಇನ್ನ ತೋಟ ಮಾಡ್ಬೇಕು ಅಂತಂದ್ರೆ ಎಸ್ಪೆಷಲಿ ಈ ತೋಟಗಳನ್ನ ಉಳಿಸ್ಕೊಳ್ಳಿಕ್ಕೋಸ್ಕರ ರೈತರುಗಳು ಹೋರಾಟ ಮಾಡ್ತಿದ್ದಾರೆ. ಎಸ್ಪೆಷಲಿ ನಮ್ಮ ಭಾಗದಲ್ಲಿ ನೆಲಮಂಗಲ ತಾಲೂಕಲ್ಲಿ ಆಲ್ಮೋಸ್ಟ್ KDBಗೆ ಅಕ್ವೈರ್ ಮಾಡ್ಕೊಂಡಿದ್ದಾರೆ. ಇವಾಗಂತೂ ರೈತರುಗಳಿಗೆ ಬೆಳೆ ಬೆಳೆಯಕ್ಕೆ ಜಾಗನೇ ಸಿಗ್ತಿಲ್ಲ, ಇರೋದನ್ನ ಉಳಿಸ್ಕೊಂಡು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಹಾಗಾಗಿ ಈ ನಿಮ್ಮಂಥ ಮಾಧ್ಯಮ ಮಿತ್ರರು ಗುರುತಿಸಿ ಅವ್ರಿಗೆ ಅತಿ ಹೆಚ್ಚಿನ ಉತ್ಸಾಹ ಸಿಗ್ಲಿಕ್ಕೆ ಈ ಪ್ರಶಸ್ತಿ ಕೊಟ್ಟಿರೋದ್ರಿಂದ ನಮಗೆ ಹೆಮ್ಮೆ ಆಗಿದೆ. ಈ ಹೆಮ್ಮೆ ಜೊತೆಗೆ ಅವ್ರು ಮುಂದಿನ ದಿನಗಳಲ್ಲಿ ಅವ್ರಿಗೆ ಇನ್ನ ಕೆಲವೊಂದು ಕ್ಷೇತ್ರಗಳಲ್ಲಿ ಅವಕಾಶ ಸಿಕ್ಕಿ ಜನರಿಗೆ ಹೆಲ್ಪ್ ಮಾಡಲಿ. ಆಮೇಲೆ ಇನ್ನೊಂದೇನು ಅಂದ್ರೆ, ಅವ್ರದ್ದು ಹುಟ್ಟು ಗುಣ ಸಹಾಯ ಮಾಡೋದು. ಯಾರೇ ಇರಲಿ ಏನೇ ಇರಲಿ, ಅವ್ರು ಏನೇ ಕೇಳಿದ್ರೆ ಅವ್ರ ಕೈಲಾದಂತಹ ಹೆಲ್ಪ್ ಮಾಡ್ತಾರೆ. ಯಾರೇ ಇರ್ಬೋದು, ಬಟ್ ಬೇರೆ ತೊಂದರೆ ಕೊಡೋಕೆ ಇಷ್ಟಪಡಲ್ಲ. ಬಟ್ ಆ ಥರ ಗುಣಗಳನ್ನ ನಾವು ಬೆಳೆಸ್ಕೊಬೇಕು. ಆ ಗುಣಗಳನ್ನ ನಾವು ಬೆಳೆಸ್ಕೊಂಡು ಈ ಪೀಳಿಗೆ ಏನಿದ್ದೀವಿ ಮುಂದಿನ ದಿನಗಳಲ್ಲಿ ರೈತರಾಗಬೇಕು. ಈ ರೈತರುಗಳನ್ನ ಆದಷ್ಟು ನಾವು ಈ ದೇಶದ ಬೆನ್ನೆಲುಬು ಅಂತೀವಿ. ಅದರಲ್ಲಿ ಬೈರೇಗೌಡರು ಈ ಪ್ರಶಸ್ತಿ ಪಡೆದಿರೋದಕ್ಕೆ ಅತಿ ಹೆಚ್ಚಾಗಿ ಅವ್ರಿಗಿಂತ ಜಾಸ್ತಿ ನಾವು ಖುಷಿ ಪಡ್ತೀವಿ. ಈ ಗ್ರಾಮದವ್ರಿಗೆಲ್ಲ ಒಳ್ಳೆ ಖುಷಿಯಾಗಿದೆ. ಅದು ತುಂಬಾ ಅವರು ಫ್ಯಾಮಿಲಿ ಎಲ್ಲ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂತೀವಿ.
ನಿಮ್ಮ ಹೆಸರು ಸರ್?
ಮಾಡಿದ್ದೀವಿ.
ಜಗದೀಶ್ ಕುಮಾರ್ ಅಂತ ಸರ್.
ಜನ ಮಾಡಿರೋ ಕೆಲಸಕ್ಕೆ ತೃಪ್ತಿ ಇದೆ. ಈಗ ಅವಕಾಶ ಸಿಕ್ಕಿದ್ರೆ ನಾವು ಬಿ ಫಾರಂ ಕೊಟ್ಟರೆ ಜಿಲ್ಲಾ ಪಂಚಾಯಿತಿ ಕಣದಲ್ಲಿ ನಿಂತು ಜನ ಆಯ್ಕೆ ಮಾಡಿದ್ರೆ 5 ವರ್ಷ ನಾವೇನು ನಮ್ಮ ತಲೆಯಲ್ಲಿದೆ ಜನಗಳಿಗೆ ಕಷ್ಟಕ್ಕೆ ಸ್ಪಂದಿಸಿ ಅವ್ರ ಮೂಲಭೂತ ಸೌಕರ್ಯಕ್ಕೆ ಏನು ಅವಶ್ಯಕತೆ ಇದೆ ಅವನ್ನು ಹುಡುಕಿ ಮಾಡ್ಬೇಕು ನಾವು. ಆವಾಗಲೇ ನಾವು 5 ವರ್ಷದ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ ಸಾರ್ಥಕ ಆಗೋದು. ಇಲ್ಲ ನಾವು ಆಯ್ಕೆ ಆದಮೇಲೆ ನಮ್ಮ ಲೋಕನೇ ಬೇರೆ, ನಾವು ಸೂಟು ಬೂಟು ಹಾಕೊಂಡು ಓಡಾಡ್ತಿದ್ರೆ ಜನಗಳ ಕೈ ಸಿಗ್ದಂಗೆ ಇದ್ದರೆ ಅದು 5 ವರ್ಷ ದಿನ ಕಳೆದೋತದೆ ಹೊರತು ನಾವು ಕಳೆದೋತೀವಿ. ಜನಗಳನ್ನ ನೆಕ್ಸ್ಟ್ ನಮ್ಗೆ ಕಳೆದಾಕ್ಬಿಡ್ತಾರೆ. ಅದನ್ನು ಜನಗಳು ಬಾ ಇನ್ನೊಂದು ಸಾರಿ ನಿಂತ್ಕೋ ನೀನು ಅವಕಾಶ ಐತೆ ಅಂತ ಈಗ ಕರೀತಾ ಇದ್ದಾರೆ. ಬಟ್ ಅಲ್ಲಿ ನಮಗೆ ಇದು ಬರಬೇಕಲ್ಲ, ಕ್ಯಾಟಗರಿ ಬಂದರೆ ಮಂಡ್ಯ ಜಿಲ್ಲಾ ಪಂಚಾಯತಿ ಕ್ಷೇತ್ರ ನಾನು ನಿಂತ್ಕೊಳಕ್ಕೆ ರೆಡಿ ಇದ್ದೀನಿ.
ನನಗೆ ಯಾರೇ ಬಿ ಫಾರಮ್ ಕೊಡಲಿ, ನಾನು ನಿಂತು ಗೆದ್ದು ಸೇವೆ ಮಾಡಬೇಕು ಅಂತ ಒಂದು ತುಂಬ ಆಸೆ ಇದೆ. ಸಿಕ್ಕಿದ್ರೆ ಮಾಡ್ತೀವಿ, ಕ್ಯಾಟಗರಿ ಬರಲಿಲ್ಲ ಅಂದರೆ ಯಾರು ಬರುತ್ತೋ ಅವ್ರಿಗೆ ಸಹಾಯ ಮಾಡಿಬಿಟ್ಟು ನಮ್ಮ ಪಾಡಿಗೆ ನಾವು ಓಡಾಡ್ಕೊಂಡಿರ್ತೀವಿ. ರೈತರ ಕೆಲಸ ಇದ್ದೇ ಐತೆ. ಈಗ ಹೊಲ ಉಳಂಗೆ ಯಾರು ತಡೆಯೋಕ್ಕಾಗಲ್ವಲ್ಲ. ಬೆಳಗ್ಗೆ ಎದ್ರ ಮುಖ್ಯ ಕಸುಬು ವ್ಯವಸಾಯ. ವ್ಯವಸಾಯ ಮಾಡ್ತೀವಿ, ತರಕಾರಿ ಬೆಳಿತೀವಿ. ಈಗ ಕುಂಬಳಕಾಯಿ ಬೆಳೆದಿದ್ವು, ಬೂದು ಗುಂಬಳ ಬೆಳೆದ್ವು, ಈಗ ಕ್ಯಾಪ್ಸಿಕಮ್ ಬೆಳೀತಾ ಇದ್ದೀವಿ, ಪಾಲಿ ಹೌಸ್ ಇದೆ, ಅಡಿಕೆ ಇದೆ, ಸಾಕು. ಇರೋದ್ರಲ್ಲಿ ಇದೆಲ್ಲ ಮಾಡೋಕ್ಕೆ ನಮ್ಗೆ ಸಮಯನೇ ಸಾಕಾಗಲ್ಲ. ಹಂಗಾಗಿ ಎಲ್ಲದರಲ್ಲೂ ತೃಪ್ತಿ ಇದೆ. ನಾವು ಇನ್ನೆಲ್ಲ 60 ವರ್ಷ ದಾಟಿದ್ದೀವಿ, ಸೀನಿಯರ್ ಸಿಟಿಸನ್ನು. ಈಗ ಹೆಂಗಿದ್ರು ನಮ್ಮನ್ನು ಯಾರು ಏನು ಇದು ಮಾಡಲ್ಲ. ನಾವು ರಾಜಕೀಯ ಅಂತ ಬಂದಿದ್ದು ಕಾರ್ಯಕರ್ತನ ಕೆಲಸ ಮಾಡಿದ್ದು 81ನೇ ಇಸ್ವಿ PUC pass ಆದಾಗಿಂದ ಪ್ರವೇಶ ಮಾಡಿದ್ವಿ. ನಮ್ಮಲ್ಲಿ ಯಾರು ಇರ್ತಾರೋ ಅವರು ನಿಷ್ಠಾವಂತರಾಗಿ ಯಾವ
ಅದೇ ಪ್ರಪ್ರಥಮವಾಗಿ ಯಾವ ಪಕ್ಷಕ್ಕೆ ಕಾಲಿಟ್ರ?
ಪ್ರಪ್ರಥಮವಾಗಿ ನಾವು JDS ಪಕ್ಷದಿಂದ 95ನೇ ಇಸ್ವಿಲಿ ತಾಲೂಕ್ ಪಂಚಾಯತಿ
ಜನತಾದಳ ವೀರಣ್ಣವ್ರ ಕಾಲದಲ್ಲಿ.
ಜನತಾದಳಕ್ಕೆ ಬಂದಾಗ 95ನೇ ಇಸ್ವಿಯಲ್ಲಿ ತಾಲೂಕ್ ಪಂಚಾಯತಿ ದೊಡ್ಡಬೆಲೆ ತಾಲೂಕ್ ಪಂಚಾಯತಿ ಕ್ಷೇತ್ರ ಜನರಲ್ ಲೇಡಿ ಬಂತು. ಅವಾಗ ನನ್ನ ಹೆಂಡ್ತಿಗೆ ಒಂದು ಬಿ ಫಾರಮ್ ಕೊಟ್ಟರು. ಗೆದ್ವಿ. ಗೆದ್ದು 5 ವರ್ಷ ನಮ್ಮ ಕೈಲಾಸ ಸೇವೆ ಮಾಡಿದ್ವಿ. ಅದಾದ ನಂತರ 2016ರಲ್ಲಿ ಜಿಲ್ಲಾ ಪಂಚಾಯತಿ ಬಂದಾಗ ನಾನು ಅಭ್ಯರ್ಥಿಯಾಗಿ ವೇಣುಗೋಪಾಲ್ ಮೇಲೆ ಕೆಲವೇ ಅಂತರದಿಂದ 1,500 ಅಂತರದಲ್ಲಿ ಸೋಲು ಒಪ್ಕೊಬೇಕಾಯಿತು. ಜನ ಸೋಲ್ಸಿದ್ರು. ಮತ್ತು 2016ರಲ್ಲಿ ಬಂತ ಮಹಿಳೆ ಅಭ್ಯರ್ಥಿಯಾಗಿ ಬಿ ಫಾರಂ ಕೊಟ್ಟರು ಕಾಂಗ್ರೆಸ್ಸಿಂದ. ನನ್ನ ಹೆಂಡತಿ ಗೆದ್ದ ಮೇಲೆ ಇಬ್ಬರು ಒಡಗೂಡಿ ಏನು ಸರ್ಕಾರ.